ಪ್ರಿಯಾಂಕ್ ಖರ್ಗೆ ಅವರು ಏನಾದ್ರು ಮಾಡ್ತಾರೆ ಅನ್ನುವಂತ ವಿಶ್ವಾಸ ನಮಗಿದೆ. ನಾವಿವತ್ತು ಸರ್ಕಾರದ ವಿರುದ್ಧ ಹೋರಾಟ ಅಲ್ಲ ಅಥವಾ ಸಚಿವರ ವಿರುದ್ಧ ಹೋರಾಟ ಅಲ್ಲ, ನಮಗೆ ಆಗುತ್ತಿರುವಂತಹ ಶೋಷಣೆ ವಿರುದ್ಧ ಹೋರಾಟವನ್ನು ನಾನು ಮಾಡ್ತಾ ನಾವು ಮಾಡ್ತಿದ್ದೇವೆ. ಅಧಿಕಾರಿಗಳು ಸರಿಯಾಗಿ ಮಾಹಿತಿಯನ್ನು ಸಚಿವರಿಗೆ ಕೊಡದೇ ಇರೋ ಕಾರಣ ಇಷ್ಟೊಂದು ಜನ ಗ್ರಾಮ ಪಂಚಾಯತ್ ನೌಕರರು ಈ ಒಂದು ಫ್ರೀಡಂ ಪಾರ್ಕ್ ಅಲ್ಲಿ ಬಂದು ಹೋರಾಟ ಮಾಡುವಂತಹ ಪರಿಸ್ಥಿತಿ ಬಂದಿದೆ. ಹಾಗಾಗಿ ನಾವು ಈ ಸಂದರ್ಭದಲ್ಲಿ ವಿನಂತಿಯನ್ನು ಕೂಡ ಮಾಡ್ತಿರ್ತೀವಿ, ಈ ಹೋರಾಟ ಇಲ್ಲಿಗೆ ಕೊನೆ ಆಗಬೇಕು. ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯತ್ ನೌಕರರು ಹೋರಾಟ ಮಾಡುವಂತ ವಿಚಾರವೇ ಬರಬಾರ್ದು. ನಮಗೆ ಸರಿಯಾಗಿ ಏನು ನಮ್ಮ ಇಲಾಖೆಯಲ್ಲಿರುವಂತಹ ಹಣವನ್ನು ಕ್ರೋಢೀಕರಿಸಿ ನಮಗೇನು ಈಗ ಸರ್ಕಾರದಲ್ಲಿ ಆದೇಶ ಇರುವಂತೆ ಒಂದು ವೇತನ ಶ್ರೇಣಿಯನ್ನು ಫಿಕ್ಸ್ ಮಾಡಿದ್ದೇನೆ. ಈ ಸಂದರ್ಭದಲ್ಲಿ ನಾನು ಸರ್ಕಾರವನ್ನು ಕೂಡ ಒತ್ತಾಯ ಮಾಡ್ತಿದ್ದೇನೆ. ಈ ಒಂದು ಹೋರಾಟ ನಮ್ಮ ಬೇಡಿಕೆ ಈಡೇರುವ ತನಕ ಮುಂದುವರಿತದೆ. ಇದು ಹೋರಾಟದಲ್ಲಿ ಆಗದಿದ್ರೂ ಕೂಡ ಈ ರಾಜ್ಯದ ಗ್ರಾಮ ಪಂಚಾಯತ್ ನೌಕರರನ್ನು ಕಾನೂನಾತ್ಮಕ ಹೋರಾಟದಲ್ಲಿ ಆದರೂ ಕೂಡ ಸಿ ಮತ್ತು ಡಿ ದರ್ಜೆಯಲ್ಲಿ ಕೊಡಿಸುವಂತಹ ಕೆಲಸವನ್ನು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಶ್ರೇಯೋಭಿವೃದ್ಧಿ ಸಂಘ ಪ್ರಾಮಾಣಿಕವಾಗಿ ಮಾಡ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸುತ್ತೇನೆ.
ಸರ್, ಯಾರೋ ಬಂದಿಲ್ಲ. ನೀವು ಅಲ್ಲಿ ಕಂಪ್ಲೇಂಟ್ ಮಾಡಿ ಟೈಮ್ಗೆ ಯಾರೋ ಬಂದಿಲ್ಲ ಇನ್ನೂ ಹೆಂಗೆ?
ಇನ್ನು ನಾವು ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬರನ್ನು ನಾವು ಬೆಳಿಗ್ಗೆ ಭೇಟಿಯಾಗಿದ್ದೇವೆ. ಅವರು ನಮ್ಮ ಈ ಬೇಡಿಕೆ ಈಡೇರಿಸುವ ಬಗ್ಗೆ ನಮಗೆ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಏನ್ ನಿಮ್ಮ ಸಮಸ್ಯೆ ಇದೆ ಅದನ್ನು ಖಂಡಿತವಾಗಿ ನಾನು ಮಾಡ್ತೀನಿ ಅನ್ನುವಂಥದ್ದು ಕೂಡ ಇವತ್ತು ಬೆನ್ತಟ್ಟಿ ನಮ್ಮನ್ನು ಕಳಿಸಿದ್ದಾರೆ. ಇವತ್ತು ಅವರ ಒಂದು ಕಾರ್ಯಕ್ರಮದ ಒಂದು ಶೆಡ್ಯೂಲ್ ತುಂಬಾ ಬ್ಯುಸಿ ಇದೆ ಅಂತೆ. ಅದರ ಮಧ್ಯದಲ್ಲಿ ನಾನು ಸಾಧ್ಯವಾದ ನಿಮ್ಮ ಒಂದು ಪ್ರತಿಭಟನೆ ಸ್ಥಳಕ್ಕೆ ಬರುವಂತ ವ್ಯವಸ್ಥೆಯನ್ನು ಕೂಡ ಮಾಡ್ತೇನೆ ಅನ್ನುವಂಥ ವಿಶ್ವಾಸವನ್ನು ಕೂಡ ಹೇಳಿದ್ದಾರೆ. ಹಾಗಾಗಿ ನಮಗೆ ವಿಶ್ವಾಸ ಇದೆ, ಅವರು ಇವತ್ತು ಬರಲಿ ಬರದೇ ಇರಲಿ, ಬಟ್ ನಮ್ಮ ಬೇಡಿಕೆ ಈಡೇರಿಸುವಂತ ವಿಶ್ವಾಸದ ಮಾತನ್ನು ಇವತ್ತು ಬೆಳಿಗ್ಗೆ ಅವರು ಹೇಳಿದ್ದಾರೆ. ಅದು ನಮಗೆ ನಮ್ಮ ಒಂದು ನೌಕರಿ ತುಂಬಾ ಖುಷಿ ತಂದಿದೆ.
ಹೇಳಿದ್ರ ಅಂದ್ರೆ ಫೋನ್ ಫೋನ್ ಕಾಲ್ನಲ್ಲಿ ಹೇಳಿದ್ರ ಅವರು?
ಅಲ್ಲ, ನಾವು ಅವರು ಭೇಟಿಯಾಗಿದ್ದೇವೆ, ಅವ್ರ ಮನೆಗೆ ಹೋಗಿ ಭೇಟಿಯಾಗಿದ್ದೀವಿ ಇವತ್ತು.
ಯಾವತ್ತು ಹೋದ್ರಿ ಸರ್?
ಯಾವುದು?
ಯಾವತ್ತು ಹೋಗಿ ಬಂದ್ರಿ ಮನೆಗೆ?
ಇವತ್ತು ಇವತ್ತೇ ಬೆಳಿಗ್ಗೆ. ಪತ್ರ ಕೂಡ ಕೊಟ್ಟಿದ್ದಾರೆ.
ಪಂಚಾಯತ್ ರಾಜ್ಯ ಇಲಾಖೆಯಲ್ಲಿ ಇವತ್ತು
ಈ ಒಂದು ಗ್ರಾಮ ಪಂಚಾಯತ್ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್.
ಪಂಚಾಯತ್ ರಾಜ್ಯದ ಏನಲ್ಲಿ ಪಂಚಾಯತಿಗಳಲ್ಲಿ ನೌಕರರು ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೆ ಸರ್ಕಾರದ ಒಂದು ವೇತನವನ್ನು ಕೊಡಬೇಕು, ಅವರ ಕೆಲಸಗಳನ್ನು ಸಿ ಮತ್ತು ಡಿ ದರ್ಜೆಗೆ ಹೋಲಿಸಬೇಕು ಅಂತ ಹೇಳಿ ಒಂದು ಮನವಿಯನ್ನು ಮಾಡಿದ್ದಾರೆ. ಈಗಾಗಲೇ ಹಲವಾರು ಬಾರಿ ಇದರ ಬಗ್ಗೆ ಮಂತ್ರಿಗಳ ಹತ್ರ ಮತ್ತು ಸರ್ಕಾರದ ಹತ್ರ ಇದ್ರ ಬಗ್ಗೆ ನಾವು ಮುಂದಿಟ್ಟಿದ್ದೇವೆ. ಇದು ಕೇವಲ ಒಂದು ಇಲಾಖೆಗೆ ಸಂಬಂಧಪಟ್ಟದ್ದಲ್ಲ. ಇದು ಇವತ್ತು ರಾಜ್ಯದಲ್ಲಿ ಸುಮಾರು ಮೂವತ್ತೆಂಟು ಇಲಾಖೆಗಳು, ಬೇರೆ ಬೇರೆ ಇಲಾಖೆಗಳಿದೆ. ಈ ರಾಜ್ಯದಲ್ಲಿ ಯಾವ ರೀತಿ ಆರ್ಥಿಕ ಒಂದು ಹೊಣೆ ಬೀಳ್ತದೆ, ಇದರ ಬಗ್ಗೆ ದೀರ್ಘವಾದ ಚರ್ಚೆಯನ್ನು ಮಾಡಿ ಇವತ್ತು ಬೆಳಗ್ಗೆ ಮಂತ್ರಿಗಳು ಸಹ ಇದರ ಬಗ್ಗೆ ಹೇಳಿದ್ದಾರೆ. ಈಗಾಗಲೇ ರಾಜ್ಯ ಮಟ್ಟದಲ್ಲಿ ಒಂದು ಸಮಿತಿಯನ್ನು ಸಹ ರಚನೆ ಮಾಡಿದ್ದಾರೆ. ಅದರ ಒಂದು ಫಲಿತಾಂಶವಾಗಿ ಏನು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅವರ ನಿಜವಾದ ಬೇಡಿಕೆ. ಯಾಕೆಂತ ಹೇಳಿದ್ರೆ ಇವತ್ತು ಪಂಚಾಯತಿ, ಗ್ರಾಮೀಣ ಪಂಚಾಯತಿ ಮಟ್ಟದಲ್ಲಿ ಪಂಚಾಯತಿ ನೌಕರರು ನೇರವಾಗಿ ಜನರ ಜೊತೆಗೆ ಇರುವಂಥವ್ರು, ಅವರ ಕಷ್ಟಗಳಿಗೆ ಅವರು ಸ್ಪಂದನೆಯನ್ನ ಮಾಡ್ತಾ ಇರ್ತಾರೆ. ಅವರಿಗೊಂದು ಉತ್ತಮವಾದ ಒಂದು ಬದುಕನ್ನ ಬದುಕಬೇಕು ಅಂತ ಹೇಳೋರು ಆಸೆ ಮಾಡಿರೋದು ಅವರಲ್ಲಿ ಯಾವುದೇ ರೀತಿ ಇಲ್ಲ. ಹಾಗಾಗಿ ನಾನು ಅವ್ರು ಏನು ಮನವಿಯನ್ನು ಕೊಟ್ಟಿದ್ದಾರೆ, ನಮ್ಮ ಗೌರವಾನ್ವಿತ ಗ್ರಾಮೀಣಾಭಿವೃದ್ಧಿ ಮಂತ್ರಿಗೆ ಅದನ್ನ ಮಂತ್ರಿಯವರಿಗೆ ತಲುಪಿಸಿ ಈ ಸಲದ ಅಧಿವೇಶನದಲ್ಲಿ ಇದ್ರ ಬಗ್ಗೆ ಚರ್ಚೆ ಸಹ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ.